ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾನು ಇವತ್ತು ಬೆಳಗ್ಗೆ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೆ. ಅದೇನು ಅಂತಂದ್ರೆ, ಸಮೀರ್ MD, ನಿಮ್ಗೆ ಗೊತ್ತೇ ಇದೆ, ಈ ಹಿಂದೆ ಧರ್ಮಸ್ಥಳದ ಕೇಸ್ ವಿಚಾರವಾಗಿ AI video ಮೂಲಕ ಸಾಕಷ್ಟು ಪ್ರಖ್ಯಾತಿ ಕುಖ್ಯಾತಿ ಎರಡನ್ನ ಪಡ್ಕೊಂಡವರು. ಸೊ ಅವರು ಒಂದು ಇನ್ಸ್ಟಾಗ್ರಾಮಲ್ಲಿ ಒಂದು ವಿಡಿಯೋವನ್ನ ಮಾಡಿ ಹಾಕಿದ್ರು. ಅದು ಕೂಡ ನಮ್ಮ ಧಾರವಾಡದಲ್ಲಿ ನಡೆದಂಥ ವಿದ್ಯಾರ್ಥಿಗಳ ಹೋರಾಟದ ಕುರಿತಾಗಿ ಅಂಡ್ ರಾಜ್ಯದಲ್ಲಿ ನಿರುದ್ಯೋಗದ ಪ್ರಮಾಣ ಏನಿದೆ ಏನು ಅನ್ನೋ ವಿಷಯದ ಬಗ್ಗೆ ಹೇಳಿದ್ರು. ಸೊ ಆ ವಿಷಯ ನನಗೆ ವೈಯಕ್ತಿಕವಾಗಿ ಮೆಚ್ಚುಗೆ ಆಯಿತು. ಅಂಡ್ ಅದು ತುಂಬಾ ಇನ್ಫಾರ್ಮೇಟಿವ್ ವಿಡಿಯೋ ಆಗಿರೋದ್ರಿಂದ ನಾನು ಅದನ್ನ ಪರ್ಮಿಷನ್ ಕೇಳಿ ಅವತ್ತು ಸೊ ಮೇಲ್ ಮಾಡಿ ಆ ಒಂದು ವಿಡಿಯೋವನ್ನ ಅಪ್ಲೋಡ್ ಮಾಡಿದ್ದೆ ನನ್ನ ಚಾನಲಲ್ಲಿ. ಸೊ ಅದ್ರ ಬಗ್ಗೆ ಅದೊಂದೇ ಉದ್ದೇಶ ಅಷ್ಟೇ, ಅದೊಂದು ಎಜುಕೇಶನಲ್ ಪರ್ಪಸ್ ಅಷ್ಟೇ, ಬೇರೆ ಏನು ದುರುದ್ದೇಶ ಇಲ್ಲ. ತುಂಬಾ ಜನ ಕಮೆಂಟ್ ಹಾಕಿದ್ರಿ, ಅವರ ವೈಯಕ್ತಿಕ ವಿಷಯಗಳು ಏನೇ ಇರಲಿ, ಈ ಹಿಂದಿನ ವಿಚಾರದಲ್ಲಿ ಏನೇ ಮಾತಾಡಿರಲಿ, ಬಟ್ ನಮ್ಮ ಸಮಸ್ಯೆ ಬಗ್ಗೆ ಧ್ವನಿಯಾಗಿದ್ದಾರೆ. ಆಲ್ರೆಡಿ ಅದು ಮಿಲಿಯನ್ ಗಟ್ಟಲೆ ಜನರಿಗೆ ತಲುಪಿದೆ ಆ ವಿಡಿಯೋ ಅವರು ಇನ್ಸ್ಟಾಲ್ ಹಾಕಿರೋದು. ಸೊ ಹಂಗಾಗಿ ಇದೊಂದು ಜಾಗೃತಿ ಮೂಡಿಸೋ ವಿಡಿಯೋ ಅಂತೇಳಿ ಅಪ್ಲೋಡ್ ಮಾಡಿದ್ದಷ್ಟೇ, ಬೇರೆ ಏನು ದುರುದ್ದೇಶ ಇಲ್ಲ ಅದರಲ್ಲಿ, ಬೇರೆ ಯಾವುದೇ ರೀತಿಯಾದಂಥ ವಿಚಾರ ಇಲ್ಲ. ನೋಡಿ, ಸ್ಪರ್ಧಾತ್ಮಕ ಪರೀಕ್ಷೆಗೆ ಓದುವಂಥ ವಿದ್ಯಾರ್ಥಿಗಳಿಗೆ ಮೊದಲನೇದಾಗಿ ಯಾವ ಕೋಮು ಪ್ರಚೋದನೆ ಏನು ಇರಬಾರ್ದು. ಯಾಕಂದ್ರೆ ನಾಳೆ ಅಧಿಕಾರಿಯಾಗಿ ಸಮಾಜದ ಹಿತಕ್ಕಾಗಿ ಕೆಲಸ ಮಾಡಬೇಕಾಗುತ್ತೆ, ಯಾರೋ ಒಂದು ಪರ್ಟಿಕ್ಯುಲರ್ ಜನಾಂಗ ಧರ್ಮದ ಪರವಾಗಿ ಕೆಲಸ ಮಾಡೋದಕ್ಕಲ್ಲ. ಸೊ ಹಂಗಾಗಿ ನೀವು ಯಾವುದೇ ಕಾರಣಕ್ಕೂ ಇಂಥ ವಿಷಯಗಳ ಬಗ್ಗೆ ಜಾಸ್ತಿ ತಲೆ ಕೊಡಬೇಡಿ. ನಮ್ಮ ಹಕ್ಕುಗಳಿಗಾಗಿ ಅಲ್ಲಿ ನಾವು ಹೋರಾಟ ಮಾಡ್ತಾ ಇರೋದು. ಸೊ ಅದ್ರ ಬಗ್ಗೆ ಧ್ವನಿ ಎತ್ತಿದವ್ರು ಯಾರೇ ಇರಲಿ, ಅವ್ರ ಬಗ್ಗೆ ನಾವು ಹೇಳೋದಷ್ಟೇ, ಅದನ್ನು ಬಿಟ್ಟರೆ ಬೇರೆ ಏನೂ ಇಲ್ಲ. ಅಂಡ್ ಇನ್ನೊಂದು ವಿಷಯ, ಈ ಒಂದು ನೇಮಕಾತಿ ಮತ್ತು ವಯೋಮಿತಿ ಸಡಿಲಿಕೆ ಕುರಿತಾಗಿ ಪತ್ರಿಕೆಯಲ್ಲಿ ದಿನಕ್ಕೊಂದು ಸ್ಟೇಟ್ಮೆಂಟ್ಗಳು ಬರ್ತಾ ಇದೆ. ಅಂಡ್ ಪೊಲೀಸ್ ಏಜ್ ರಿಲ್ಯಾಕ್ಸೇಷನ್ ಕೊಡ್ತಾರಂತೆ, ಇಷ್ಟು ಕೊಡ್ತಾರಂತೆ, ಅಷ್ಟು ಕೊಡ್ತಾರಂತೆ ಅಂತೆಲ್ಲ ಪತ್ರಿಕೆ ಪ್ರಕಟಣೆ ಬರುತ್ತೆ. ಅದು ಯಾವುದು ನಮಗೆ ಬೇಕಾಗಿಲ್ಲ. ನಮಗೆ ಅಧಿಕೃತವಾಗಿ ಸರ್ಕಾರದಿಂದ ಆದೇಶ ಆಗಬೇಕು. ಸೊ ಅದು ನಮಗೆ ಇಂಪಾರ್ಟೆಂಟ್ ಆಗಿರುವಂಥದ್ದು. ಅಂಡ್ ಇನ್ನೊಂದು, ನೇಮಕಾತಿ ಆರಂಭ ಮಾಡೋದ್ರ ಬಗ್ಗೆ ಇನ್ನೂ ಸರ್ಕಾರ ಮೀನಾಮೇಷ ಎಣಿಸ್ತಾ ಇದೆ. ಸೊ ದಯವಿಟ್ಟು 30ನೇ ತಾರೀಕು ಮಂಗಳವಾರ Vijayapura ದಲ್ಲಿ ದಲಿತ ವಿದ್ಯಾರ್ಥಿ ಪರಿಷತ್ ಅವರು ಮತ್ತೆ ದೊಡ್ಡ ಪ್ರಮಾಣದ ಒಂದು ರ್ಯಾಲಿಯನ್ನ, ಆಸ್ it is ಧಾರವಾಡದಲ್ಲಿ ಏನಾಯ್ತು ಅದೇ ರೀತಿ ಒಂದು ರ್ಯಾಲಿಯನ್ನ ಮಾಡೋದಕ್ಕೆ ಹೊರಟಿದ್ದಾರೆ. ಸೊ ಖಂಡಿತವಾಗಿ ಇದಕ್ಕೆಲ್ಲರೂ ಕೂಡ ಬೆಂಬಲ ಕೊಡಿ. ಅಂಡ್ ಯಾಕೆ ಬೆಂಬಲ ಕೊಡಬೇಕಂದ್ರೆ, ಈಗ ಧಾರವಾಡದ ಹೋರಾಟದ ಬಗ್ಗೆ ಅವ್ರು ಏನೂ ರೆಸ್ಪಾನ್ಸ್ ಮಾಡಿಲ್ಲ ಅಲ್ವಾ? ಈ ಹೋರಾಟ ಏನಾದರೂ ದೊಡ್ಡ ಮಟ್ಟದಲ್ಲಿ ಅದಕ್ಕಿಂತ ಹೆಚ್ಚು ಯಶಸ್ವಿ ಆಯ್ತಂದ್ರೆ ಖಂಡಿತವಾಗಿ ನೇಮಕಾತಿ ಆರಂಭ ಮಾಡಬೇಕಾಗುತ್ತೆ, ಬೇರೆ ಆಪ್ಷನ್ ಇರಲ್ಲ. ಅಂಡ್ ಧಾರವಾಡದಷ್ಟೇ ವಿದ್ಯಾರ್ಥಿಗಳು ವಿಜಯಪುರದಲ್ಲೂ ಕೂಡ ಇದ್ದಾರೆ ಕಾಂಪಿಟೇಟಿವ್ ಓದೋರು. ಸೊ ಸುತ್ತಮುತ್ತ ಜಿಲ್ಲೆಯವರು ಕೂಡ ಹತ್ತಿರದವರು ಬರ್ತಾರೆ. ಈ ಹೋರಾಟ ದೊಡ್ಡ ಮಟ್ಟದಲ್ಲಿ ಯಶಸ್ವಿ ಆಗಬೇಕು. ಹಾಗಾಗಿ 30/9 ಇದೆ 2025, ಅಂದ್ರೆ ಮಂಗಳವಾರ ಹೋರಾಟ ಇರುವಂಥದ್ದು. ಸೊ ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಅಭ್ಯರ್ಥಿಗಳು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು. Not only ಒಂದು ವಿಷಯ ಎರಡು ವಿಷಯ ಅಲ್ಲ, ಇಲ್ಲಿ ಎಲ್ಲ ಟೋಟಲ್ ಆಗಿದೆ. ನೇಮಕಾತಿ ಹೆಚ್ಚಳ, ವಯೋಮಿತಿ ಸಡಿಲಿಕೆ ಆಗಿರ್ಬೋದು, ನೇಮಕಾತಿ ಮಾಡಬೇಕಾಗಿರುವಂಥದ್ದು ಎಲ್ಲದರ ಬಗ್ಗೆ ಇದೆ. ಸೊ ಆದಷ್ಟು ಭಾಗವಹಿಸಿ ಆ್ಯಂಡ್ ನಮ್ಮ ಹಕ್ಕುಗಳಿಗಾಗಿ ನಾವು ಧ್ವನಿ ಎತ್ತಬೇಕಷ್ಟೇ. ಅದನ್ನ ಯಾರು ಮಾಡ್ತಾರೆ ಯಾರು ಬಿಡ್ತಾರೆ ಅನ್ನೋದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಡಿ ದಯವಿಟ್ಟು. ನಾನು ಕೆಲವರು ಕಮೆಂಟ್ ನೋಡಿ ನನಗೆ ಆಶ್ಚರ್ಯ ಆಗೋಯ್ತು. ಅವ್ರ ವಿಷಯ ಏನೇ ಇರಲಿ, ಅವ್ರ ಧರ್ಮಸ್ಥಳದ ಬಗ್ಗೆ ಮಾತಾಡಿರಲಿ, ಇನ್ ಕೆಲವ್ರು ಏನೋ ಆಂಟಿ ಹಿಂದೂ ಅಂತ ನೋಡಿ, ಹಿಂದೂ ಮುಸ್ಲಿಮು ಅದು ಇದು ಭಾವನೆ ಅಲ್ಲ. ಸ್ಪರ್ಧಾತ್ಮಕ ಪರೀಕ್ಷೆಗೆ ಹೋದರೆ ಯಾರೋ ಮುಸಲ್ಮಾನ ವಿದ್ಯಾರ್ಥಿಗಳು ಅಭ್ಯರ್ಥಿಗಳು ಇಲ್ವಾ? ಅವರು ಇರ್ತಾರೆ, ಎಲ್ಲರೂ ಇರ್ತಾರೆ. ನಾವು ಒಟ್ಟಾರೆ ನಮ್ಮ ಫೀಲ್ಡೇ ಬೇರೆ ಆಯ್ತಾ, ಅವ್ರ ಫೀಲ್ಡೇ ಬೇರೆ. ನೀವು ಪಾಲಿಟಿಕ್ಸ್ ಮಾಡೋಂಗಿದ್ರೆ ಹೋಗಿ, ನಾನು ಹಿಂದೂ ಮುಸಲ್ಮಾನ ಕ್ರಿಶ್ಚಿಯನ್ ಅಂತೇಳಿ ಜಾತೀಯತೆ ಅದು ಇದು ಮಾಡ್ಕೊಂಡು ಧರ್ಮಗಳು ಅಂತೇಳಿ ಹೋಗಿ. ನಾವು ಸ್ಪರ್ಧಾತ್ಮಕ ಪರೀಕ್ಷೆ ಆಸ್ಪಿರೆಂಟ್ ಅಂದಮೇಲೆ ನಮ್ಮ ಭಾವನೆಗಳು ಒಂದೇ ರೀತಿಯಾಗಿರ್ಬೇಕು. ಇಲ್ಲಿ ನಮ್ಮ ಪರವಾಗಿ ಮಾತಾಡಿದ್ದಾರೆ ಅನ್ನೋ ಒಂದು ಕಾರಣ ಅಷ್ಟೇ ಅವ್ರನ್ನ ನಾವು ಅವ್ರ ಬಗ್ಗೆ ಆ ವಿಡಿಯೋನ ಹಾಕಿರೋದು. ಅದನ್ನು ಬಿಟ್ಟು ಅವ್ರು ಮುಸ್ಲಿಮ ಅವ್ರು ಹಿಂದೂನ ಅವ್ರು ಏನು ಮಾಡ್ದ ಅದನ್ನು ತಗೊಂಡು ನಾವು ಏನು ಮಾಡೋಣ, ಅದು ನಮ್ಗೆ ಏನಕ್ಕೆ ಅವಶ್ಯಕತೆ? ಹಾಗಾದ್ರೆ ಹಿಂದೂ ಪರ ಸಂಘಟನೆಗೆ ಎಷ್ಟು ಜನ ನಮಗೆ ಸಪೋರ್ಟ್ ಮಾಡಿದ್ರೆ ಹೇಳಿ, ನಾನು ಕೇಳ್ತಿರೋದು ಅಷ್ಟೇ. ಎಷ್ಟು ಜನ ಸಪೋರ್ಟ್ ಮಾಡಿದ್ರು? ABVP ಹೆಸರಿಗಿದೆ ನಮ್ಮ ರಾಜ್ಯದಲ್ಲಿ. ಈ ನೇಮಕಾತಿ ವಿಚಾರ ಹೋರಾಟ ಮಾಡಿದ್ರು ಧಾರವಾಡದಲ್ಲಿ ಬಂದು ಸಪೋರ್ಟ್ ಮಾಡಬೇಕಿತ್ತು. ಅವರಿಗೆಲ್ಲ ಪೊಲಿಟಿಕಲ್ ಮೈಂಡ್ ಬೆಳೆದು ಬಿಟ್ಟಿದೆ ಈಗ, ರಾಜಕೀಯವಾಗಿ ಅವರು ಹೋಗ್ಬಿಟ್ಟಿದ್ದಾರೆ. ಯಾವುದೇ ವಿದ್ಯಾರ್ಥಿ ಸಂಘಟನೆಗಳಾಗಲಿ ಬೇರೆ ಬೇರೆದು, ನೀವು ನಮ್ಮ ಈಗ ಅಟ್ ಪ್ರೆಸೆಂಟ್ ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆ ಸ್ಟ್ರಾಂಗ್ ಆಗಿ ನಿಂತ್ಕೊಂಡು ಹೋರಾಟ ಮಾಡ್ತಾ ಇದೆ. ಹಂಗಾಗಿ ಬೇರೆಯವರಿಗೆ ಅದು ಬೇಕಾಗಿಲ್ಲ. ಅವ್ರಿಗೆ ಬರೀ ರಾಜಕೀಯ, ಧರ್ಮ, ಗಲಭೆ, ಪ್ರಚೋದನೆ ಇದೇ ಬೇಕಾಗಿದೆ, ಬೇರೆ ಏನು ವಿಷಯ ಬೇಕಿಲ್ಲ. ಹಂಗಾರೆ ಅವ್ರ ವಿಚಾರ ನಮ್ಗೆ ಯಾಕೆ? ನಮ್ಮ ಪರವಾಗಿ ಅವ್ರು ಮಾತಾಡಿದ್ರೆ ಸೊ ನಾವು ಅವ್ರನ್ನ ಗೌರವಿಸೋಣ ಅಷ್ಟೇ. ಅವ್ರು ಬೇರೆ ವಿಷಯಗಳು ನಮಗೆ ಬೇಡ. ಸುಮ್ಮನೆ ಇವೆಲ್ಲ ನನಗೆ ನಿಜವಾಗ್ಲೂ ಕಾಂಪಿಟೇಟಿವ್ ಓದುವಂಥವ್ರು ಫಸ್ಟ್ ಈ ಮನಸ್ಥಿತಿಯನ್ನ ಬೆಳೆಸ್ಕೊಳ್ಳಿ. ರಾಜಕೀಯ, ಧರ್ಮ ಅದೆಲ್ಲ ಆಮೇಲೆ ಇದೆ. ಈ ಫೀಲ್ಡ್ ಬಿಟ್ಟು ನೀವು ಹೊರಗೆ ಹೋದ್ಮೇಲೆ ಇದನ್ನೇ ಮಾಡಿ, 24 ಅವರ್ಸ್ ಮಾಡಿ, ಯಾರು ಬೇಡ ಅನ್ನಲ್ಲ. ಒಬ್ಬ ಅಧಿಕಾರಿ ಆದರೆ ನೀನು ಒಂದು ಸಮಾಜದ ಹಿತಕ್ಕಾಗಿ ಕೆಲಸ ಮಾಡ್ತೀನಿ ಅಂತ ನಿಮ್ಗೊಂದು ಪ್ರಮಾಣ ವಚನ ಮಾಡಿಸ್ತಾರೆ. ಇಡೀ ಸಮಾಜವನ್ನು ಒಳಗೊಂಡಿರುವಂಥ ಎಲ್ಲ ಧರ್ಮಗಳಿದೆ, ಎಲ್ಲವನ್ನ ಒಳಗೊಂಡಂಥ ವ್ಯವಸ್ಥೆ ಇದೆ ನಮ್ಮಲ್ಲಿ. ಸೊ ಹಾಗಾಗಿ ಯಾರು ಬೇರೆ ವಿಷಯಗಳ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ನಮ್ಮ ಹಕ್ಕುಗಳಿಗಾಗಿ ನಾವು ಹೋರಾಡೋಣ, ನಾವು ಅದನ್ನ ಮಾಡಿದ್ರೆ ಸಾಕು ನಮ್ಗೆ. ನೇಮಕಾತಿ ಆರಂಭ ಆದ್ರೆ ಸಾಕು. ಅದನ್ನ ಯಾರು ಏನ್ ಮಾಡ್ತಾರೆ, ಯಾರು ಮಾಡಿದ್ರು ಅವೆಲ್ಲ ಬೇಕಾಗಿಲ್ಲ, ಆಯ್ತಾ? ಅದನ್ನ ಬಿಡಿ. ಆ್ಯಂಡ್ ಬಿಜಾಪುರದಲ್ಲಿರುವಂಥ ಹೋರಾಟಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ. ಪೊಲೀಸ್ ಏಜ್ ರಿಲ್ಯಾಕ್ಸೇಷನ್ ಕಾಯಂ ಮಾಡ್ತೀವಿ ಅಂತ ಬರೀ ಪೇಪರ್ ಸ್ಟೇಟ್ಮೆಂಟ್ಗಳು ಬೇಡ ನಮಗೆ, ಕಾಯಂ ಮಾಡಿ. ಒಂದು ಬಾರಿಗೆ ಒಂದು ಬಾರಿ ಬೇಡ. ಕಾಯಂ ಏಜ್ ರಿಲ್ಯಾಕ್ಸೇಷನ್ ಏನು ಡಿಮ್ಯಾಂಡ್ ಇದೆ ಆಸ್ಪಿರೆಂಟ್ಸ್ದು ಅದನ್ನು ಮಾಡಿ. ಬೇರೆ ಎಕ್ಸಾಮ್ಸ್ಗಳದ್ದು ಕೂಡ 5 ಇಯರ್ಸ್ ಏಜ್ ರಿಲ್ಯಾಕ್ಸೇಷನ್ ಕೊಡಬೇಕಂತ ಡಿಮ್ಯಾಂಡ್ ಇದೆ. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ನೇಮಕಾತಿಯನ್ನು ಕೂಡಲೇ ಆರಂಭಿಸಬೇಕು. ಇನ್ನೂ ಮೀನಾಮೇಷ ಎಣಿಸ್ತಿದ್ದಾರೆ ಗೌರ್ಮೆಂಟ್ ಅವರು.
ಅವ್ರಿಗೆ ಅದು ಏನು ಇದೆಯೋ ತಲೆಯಲ್ಲಿ ಗೊತ್ತಿಲ್ಲ ವಿಚಾರ. ಇನ್ನೂ ಯೋಚನೆ ಮಾಡ್ತಿದ್ದಾರೆ, ಇನ್ನು ಯಾವಾಗ ಸ್ಟಾರ್ಟ್ ಮಾಡಬೇಕು, ಏನು ಬಜೆಟ್ ಎಲ್ಲ ಮಾಡ್ಕೊಂಡ್ಮೇಲೆ ಮಾಡಬೇಕು. ಈ ವರ್ಷದಲ್ಲಿ ಆರಂಭ ಆಗಬೇಕು. ಇನ್ನು 3 ತಿಂಗಳು ಕಾಲಾವಕಾಶ ಇದಾವೆ. ಅಷ್ಟರಲ್ಲಿ ಮನಸ್ಸು ಮಾಡಿದ್ರೆ ಆರಾಮ್ಸೆ ನೋಟಿಫಿಕೇಶನ್ಗಳನ್ನ ಸ್ಟಾರ್ಟ್ ಮಾಡ್ಬೋದು. ಇಲ್ಲದೆ ಹೊರತು ಮತ್ತಷ್ಟು ಸಮಸ್ಯೆ ಆಗೋದಂತೂ ಖಂಡಿತ. ಈ ವಿಜಯಪುರ ಹೋರಾಟ ಆದಮೇಲೆ ಮತ್ತೆ ಒಂದು ದೊಡ್ಡ ಹೋರಾಟ ಬೆಂಗಳೂರಲ್ಲೂ ಮಾಡಬೇಕಾಗತ್ತೆ ಇವ್ರು ಮಾಡಿಲ್ಲ ಅಂದ್ರೆ. ಸೊ ಇಷ್ಟು ಮಾಹಿತಿ ಇದೆ. ಧನ್ಯವಾದ.